Hi hello friend, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda YouTube channel. ಇವತ್ತು ನಾವು ಊರಿಂದ ವೀಡಿಯೋನ ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು 30 days challenge ನ 5ನೇ ದಿನ. ಸೊ ವಾಯ್ಸ್ ಏನಾದ್ರು ಡಿಸ್ಟರ್ಬೆನ್ಸ್ ಇದ್ದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದು ಅಬ್ವಿಯಸ್ಲಿ ರಾತ್ರಿ ಎಲ್ಲ ತೊಳೆದಿರೋಂಥ ಪಾತ್ರೆಗಳನ್ನ ಫಸ್ಟು ದಬ್ಬಾಕೊಂಡ್ಬಿಡ್ತೀನಿ. ಆವಾಗ ಏನು ಬೇಕು ಅಂದರೆ ರಾತ್ರಿಯೇ ಏನೇನು ಅಡುಗೆ ಮಾಡಬೇಕು ಅಂತಲೂ ಡಿಸೈಡ್ ಮಾಡ್ಕೊಂಡಿರ್ತೀನಲ್ಲ, ಹಾಗಾಗಿ ಬೆಳಗ್ಗೆ ಎದ್ದು ಪಾತ್ರೆ ಜೋಡಿಸ್ತಾ ಹಾಗೆ ಯೋಚನೆ ಮಾಡ್ತಾ ಇರ್ತೀನಿ ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಮಾಡಲಿ ಅಂತ. ಅದಾದಮೇಲೆ ನಾನು ಫಸ್ಟ್ ಇಡೋದು ಬಂದು ಫಸ್ಟ್ ನೀರಿಗೆ ಇಟ್ಕೊಂಡು ಆ ನಂತರ ಕಾಫಿ ಟೀಗೆ ಏನಾದ್ರು ಇದ್ದರೆ ಇಟ್ಕೊಬಿಡ್ತೀನಿ. ನಂತರ ಫಸ್ಟು ಸಾರಿಗೆ ಕಾಳು ಕೂಗಿಸ್ಕೋಬೇಕಿತ್ತು, ಅದಕ್ಕೋಸ್ಕರ ಕಾಳನ್ನ ಕೂಗಿಸ್ಕೊಬಿಡೋಣ. ಅದಾದಮೇಲೆ ಅನ್ನಕ್ಕೆ ಇಡಬೇಕು. ಸೊ ಹಾಗಾಗಿ ಫಸ್ಟು ಕಾಳು ಕೂಗಿಸ್ಕೊಂಡ್ರೆ ಅದೇ ಕುಕ್ಕರಲ್ಲಿ ಅನ್ನಕ್ಕೆ ಇಡೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಮೊಳಕೆ ಕಟ್ಟಿರೋ ಕಾಳನ್ನ ನಾನು ಫ್ರಿಜ್ಜಿಗೆ ಎತ್ತಿಟ್ಟಿದ್ದೆ ಒಂದು ಇದಕ್ಕೆ ಹಾಕಿ, ಅದನ್ನ ಈಗ ಹಾಕ್ಕೊಂಡು ಕೂಗಿಸ್ಕೊತಾ ಇದ್ದೀನಿ. ನಂತರ ಪಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ರಾತ್ರಿಯೇ ತಂದು ಸೊಪ್ಪನ್ನ ತೊಳೆದು ಒಂದು ಬಟ್ಟೆ ಸುತ್ತಿ ಇಟ್ಬಿಟ್ಟಿದ್ದೆ, ಹಾಗಾಗಿ ಎತ್ತಿಟ್ಕೋತಾ ಇದ್ದೀನಿ. ಸದ್ಯಕ್ಕೆ ಸೊಪ್ಪೇನೂ ಆಗಿರಲಿಲ್ಲ. ನಂತರ ಈರುಳ್ಳಿ ಬೇಕಾದಷ್ಟು ಈರುಳ್ಳಿನ ತಗೊಂಡಿದ್ದೀನಿ. ಪಡ್ಡುಗೆ ಈರುಳ್ಳಿ, ಕ್ಯಾರೆಟು, ಸಬ್ಸಿಗೆ ಸೊಪ್ಪಿದ್ರೆ ಚೆನ್ನಾಗಿರುತ್ತೆ. ಇವತ್ತು ಸಬ್ಸಿಗೆ ಸೊಪ್ಪು ಜಾಸ್ತಿ ಇತ್ತು ಸ್ವಲ್ಪ, ಅದನ್ನ ಮಡಗೋದಕ್ಕೂ ಆಗಲ್ಲ ಅಂತ ಅಂದ್ಬಿಟ್ಟು ಕ್ಯಾರೆಟ್ನ ಸ್ಕಿಪ್ ಮಾಡಿ ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪು ಹಾಕಿ ಮಾಡ್ಕೋತಾ ಇದ್ದೀನಿ. ಈ ಚಾಪರ್ ಸಹಾಯದಿಂದ ಈರುಳ್ಳಿನ ಕಟ್ ಮಾಡ್ಕೊಂಡೆ, ತುಂಬ ಸಣ್ಣಕ್ಕೆ ಚೆನ್ನಾಗಿ ಕಟ್ಟಾಗುತ್ತೆ. ಆನಂತರ ಕೈಲಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರಾತ್ರಿ ಮಿಕ್ಕಿರೋಂಥ ಸಾರನ್ನ ಒಂದು ಚಿಕ್ಕ ತಪ್ಪಲಿಗೆ ಹಾಕ್ಕೊಂಡು ಬಿಸಿ ಮಾಡಿ ಎತ್ತಿಟ್ಕೊಂಡೆ. ಆನಂತರ ಬಾಣಲೆಗೆ ಹುರ್ಕೋತಾ ಇದ್ದೀನಿ ಏನು ಪಡ್ಡಿಗೆ ಬೇಕೋ ಅದನ್ನೆಲ್ಲನೂ. ಸೊ ಹುರ್ಕೊಂಡು ಎತ್ತಿಟ್ಕೊಂಡು ಆನಂತರ ಚಟ್ನಿನೂ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಚಟ್ನಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚಟ್ನಿ ಮಾಡ್ತಾಯಿದ್ದೀನಿ. ಹೇಳಬೇಕು ಅಂದರೆ ಪಡ್ಡುಗೆ ಚಟ್ನಿನೇ ಸರಿ, ಹಾಗಾಗಿ ಪಡ್ಡುಗೆ ಚಟ್ನಿ ಮಾಡ್ಕೋತಾ ಇದ್ದೀನಿ. ಸೊ ರುಬ್ಬಿರೋದು ಅದೇ ಹುರಿದಿರೋಂಥದ್ದೆಲ್ಲ ತಣ್ಣಗಾದ್ಮೇಲೆ ಸೊ ಏನು ನಮಗೆ ಸಂಪ್ಳದ ಹಿಟ್ಟಿರುತ್ತೆ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಆನಂತರ ಕಾಳೆಲ್ಲ ಬಸ್ದಿಟ್ಟಿದ್ನಲ್ಲ ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಅದನ್ನು ಕೂಡ ಒಗ್ಗರಣೆ ಮಾಡಿಕೊಂಡು, ಹಾಗೆ ಪಡ್ಡಂಚನ್ನ ನಾನು ಡಿಮಾರ್ಟಿಂದ ತಂದಿದ್ದೆ. ಚಿಕ್ಕದೇ ಸಾಕು ಅಂತ ತಗೊತಿದ್ದೆ, ಬಟ್ ತುಂಬ ಚಿಕ್ಕದಾಗೋಯ್ತು. 7 ಪಡ್ಡು ಬರ್ತವೆ ಒಂದು ಸಲಿಗೆ.
ಅಂದರೆ ಬೇಯಿಸ್ಕೊತಾ ಇರಬೇಕು, ಅದೇ ಬೇಜಾರು. ಸ್ವಲ್ಪ ದೊಡ್ಡ ತಗೋಬೇಕಿತ್ತು ಅಂತ ಅನ್ನಿಸ್ತು. ಬಟ್ ಪಡ್ಡು ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ತುಟ್ಟು ಎಣ್ಣೆ ಹಾಕೋ ಅವಶ್ಯಕತೆಯೇ ಇರಲ್ಲ. ನಾನ್ ಸ್ಟಿಕ್ ಹಾಕಿರೋದ್ರಿಂದ ಆರಾಮಾಗಿ ಪಡ್ಡು ಎದ್ದೇಳುತ್ತೆ. ಸೊ ಪಡ್ಡುಗೆ ಇಟ್ಕೋತಾ ಇದ್ದೀನಿ. ನನಗೆ ಪಡ್ಡು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ಪಡ್ಡು ನಮ್ಮ ಚಿರುನು ತಿಂತಾನೆ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ದೋಸೆ ಹಿಟ್ಟು ಮಿಕ್ಕಿತ್ತಲ್ಲ, ಅದಕ್ಕೆ ಮಾತ್ರ ಮಾಡಿದ್ದೆ. ಸೊ ನಾನು ಪಡ್ಡುಗೆ ಅಂತ ಏನು ಹಸಿಟ್ಟನ್ನ ರೆಡಿ ಮಾಡ್ಕೊಂಡಿರಲಿಲ್ಲ. ದೋಸೆ ಹಿಟ್ಟು ಮಿಕ್ಕಿತ್ತಲ್ಲ, ಅದನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಅದರಲ್ಲಿ ಒಂದು ಟೈಮ್ಗೆ ನಾಷ್ಟಕ್ಕಾಗೋಂಗೆ ಪಡ್ಡುನ ಮಾಡ್ಕೊಂಡಿದ್ದೀನಿ. ಒಂದು ಒಬ್ಬೆ ಬೇಯ್ತಾ ಇದ್ದಂಗೆ ಅಪ್ಪಂಗೆ ಪಡ್ಡನ್ನ ಹಾಕ್ಬಿಟ್ಟೆ. 7 ಪಡ್ಡು ಸಾಕಾಗುತ್ತೆ ಒಂದು ಟೈಮ್ಗೆ ಅವ್ರಿಗೆ. ಸೊ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರನ್ನ ಕಟ್ಟಿದ್ದೀನಿ. ಚಟ್ನಿ ಒಂದು ಇನ್ನೊಂದು ಬಾಕ್ಸ್ ಇತ್ತು ಚಿಕ್ಕದು. ಸೊ ಆ ಬಾಕ್ಸಿಗೆ ಹಾಕಿ ಕಟ್ಟಿ ಇಟ್ಟೆ. ಅದಾದಮೇಲೆ ಅಪ್ಪ ಎದ್ದು ಬಂದರು. ಸೊ ಕಾಫಿನ ಕೊಟ್ಬಿಟ್ಟು ಅವ್ರನ್ನ ಕಳಿಸಿದೆ. ಕಾಫಿ ಎಲ್ಲ ಕುಡಿದು ಹೋದ ನಂತರ ಅಡುಗೆ ಮನೆ ಕ್ಲೀನಿಂಗ್ ಆಗಿರ್ಬೋದು, ಮತ್ತು ಮನೆ ಕಸ ಗುಡಿಸೋದೆಲ್ಲ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ನೆಲ ಎಲ್ಲ ಒರೆಸಿ ದೀಪ ಹಚ್ಚಬೇಕಾಗುತ್ತೆ. ಸೊ ಹಾಗಾಗಿ ಇವತ್ತು ಈಚೆಗಡೆ ಪ್ಯಾಸೇಜ್ ಕೂಡ ನಾನೇ ಒರೆಸ್ತಾ ಇದ್ದೆ. ಅಮ್ಮ ಮೇಲ್ಗಡೆ ಸ್ವಲ್ಪ ಬಟ್ಟೆ ಇತ್ತು ಅಂತ ತಗೊಂಡೋಗಿದ್ರು. ಸೊ ಪೂಜೆ ಎಲ್ಲ ಮಾಡಬೇಕಲ್ಲ, ಫಸ್ಟ್ ಫ್ರೆಶ್ ಅಪ್ ಆಗಿ ಬಂದು ಆನಂತರ ಪೂಜೆನ ಮಾಡ್ಕೋತಾ ಇದ್ದೀನಿ. ಇವತ್ತು ಎಲ್ಲ ಕೆಲಸ ಬೇಗನೆ ಮುಗ್ದಿತ್ತು. ಅಮ್ಮಂಗೂ ಕೂಡ ಸ್ವಲ್ಪ ಟೈಮ್ ಜಾಸ್ತಿನೇ ಇತ್ತು. ಹಾಗಾಗಿ ನಾಷ್ಟನ ಇಲ್ಲೇ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದ್ಕೊಂಡು ಇವತ್ತು ನಾಷ್ಟನ ಇಲ್ಲೇ ಮಾಡ್ಕೋತಾಯಿದ್ರು.
ಈಗ ತಾನೇ ಪೂಜೆ ಆಯಿತು. ಬೆಳ್ಳಿ ಚಿರು ಇನ್ನೂ ಎದ್ದಿಲ್ಲ, ಚಿರು ಎದ್ದೊಳ್ಬೇಕು, ಅವನ್ನ ಎದ್ದೇಳಿಸ್ಬೇಕು. ಆಲೇ 8:45 ಆಯಿತು. ಸ್ವಲ್ಪ ಬಟ್ಟೆ ಒಣಗಾಕಿದ್ರೆ ಒಣಗಾಕ್ಬಿಟ್ಟು ಬಂದ್ಬಿಡೋಣ ಅಂತ. ನೋಡಿ ಪೂಜೆ. ಈಗ ಒಂಚೂರು ವಾಷಿಂಗ್ ಮಿಷಿನ್ ಆನ್ ಮಾಡಿದ್ದೀನಿ, ಬಟ್ಟೆ ಹಾಕಿದ್ದೀನಿ ಅಂದ್ರೆ ಸೌಂಡ್ ಕೇಳಿಸ್ತಾ ಇದೆ. ಬೆಳ್ಳಿಗೆ ಅಂದರೆ ಚಿರುಗೆ ಸ್ನಾನ ಮಾಡೋಕ್ಕೆ ಒಂದು ಸ್ವಲ್ಪ ತಪ್ಪಲಿಲ್ಲೇ ನೀರು ಇಟ್ಬಿಡ್ತೀನಿ. ಅಂದರೆ ಗೀಝರ್ ಸ್ವಿಚ್ಚು ಮತ್ತು ನಮ್ಮದು ವಾಷಿಂಗ್ ಮಿಷಿನ್ ಸ್ವಿಚ್ಚು ಎಲ್ಲ ಒಂದರಲ್ಲೇ ಇದೆ. ಒಂದು ಸ್ವಿಚ್ಚನ್ನ ಕಿತ್ತಾಕಿದ್ಮೇಲೆ ಸ್ವಿಚ್ ಆನ್ ಮಾಡಬೇಕು, ಇನ್ನೊಂದ್ರದ್ದು ಪ್ಲಗ್ ಕಿತ್ತಾಕಿದ್ಮೇಲೆ ಇನ್ನೊಂದು ಪ್ಲಗ್ ಹಾಕಬೇಕು. ಹಾಗಾಗಿ ಗೀಝರ್ ಸ್ವಿಚ್ ಮೇಲೆ ಕೊಟ್ಟಿದ್ದಾರೆ, ಅಂದರೆ ಪ್ಲಗ್ನ ಇದು ಇಲ್ಲೇ ಇದೆ. ಬಟ್ ಇದಾನ್ ಮಾಡಬೇಕಾದ್ರೆ ಕಿತ್ತಾಕ್ತಾ ಇರ್ತೀವಿ, ಅದನ್ನು ಇದಾನ್ ಮಾಡೋದಕ್ಕಾದ್ರೆ ಅದು ಕಿತ್ತಾಕಬೇಕು. ಸೊ ಇದು ಕಿತ್ತಾಕಿದ್ಮೇಲೆ ಅದನ್ನ ಆನ್ ಮಾಡಬೇಕು, ಆ ಥರ ಆಗಿದೆ. ಸೊ ಹಾಗಾಗಿ ಈಗ ಇನ್ನೂ ಓಡ್ತಾ ಇರೋದ್ರಿಂದ ಇನ್ನೂ ವಾಷಿಂಗ್ ಮಿಷಿನ್ ಇನ್ನೂ ಆಗಿಲ್ಲ, ಇನ್ನೂ ಅರ್ಧ ಗಂಟೆ ಟೈಮ್ ಇದೆ. ಸೊ ಇನ್ನೂ ಅರ್ಧ ಗಂಟೆ ನಾನು ಸುಮ್ಮನಿದ್ರೆ ಚಿರುಗೆ ಸ್ಕೂಲಿಗೆ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ಒಂದು ಪುಟಾಣಿ ತಪ್ಪಲಿ ಇಡ್ತೀನಿ ಮೈ ತೊಳೆಯೋಂಗೆ, ಇಲ್ಲಾಂದರೆ 2 ತಪ್ಪಲಿ, ಒಂದು ದೊಡ್ಡ ತಪ್ಪಲಿ ಇಟ್ಟರೆ ಸಾಕಾಗುತ್ತೆ ನನಗೆ ಸ್ನಾನಕ್ಕೆ. ಸ್ವಲ್ಪ ಬಿಸಿನೀರಿದೆ, ಬಟ್ ಇನ್ನೊಂದು ಸ್ವಲ್ಪ ಇಡ್ತೀನಿ, ಯಾಕೆಂದರೆ ತಣ್ಣಗಾಗ್ಬಿಟ್ರೆ ಪಾಪ ಚಳಿಲಿ ಸ್ನಾನ ಮಾಡಿಸೋದಕ್ಕಾಗಲ್ಲ. ಮಳೆ ನೆನ್ನೆ ಎಲ್ಲ ಒಂಚೂರು ಇರಲಿಲ್ಲ, ಇವತ್ತು ಆಲೆ ಮಳೆ ಬಂದು ನಿಂತು ಮತ್ತೆ ಜಿಡಿ ಅಂತ <laughs> ನಿಂತಿದೆ. ಸೊ ಗೊತ್ತಿಲ್ಲ ಹೇಗಿರುತ್ತೆ ಅಂತ. ಸೊ ಇವತ್ತು ಪಡ್ಡು ಮಾಡಿದ್ದೆ, ತುಂಬಾ ಲಿಮಿಟೆಡ್ ಪಡ್ಡು ಆಗೋಯ್ತು. ಸೊ ಒಂದು 4 ಒಬ್ಬೆ ಆಯಿತು ಅಷ್ಟೇ. ಒಂದು ಒಬ್ಬೆಲಿ 7 ಬರುತ್ತೆ, 4 ಒಬ್ಬೆ ಆಗಿತ್ತು. ಸೊ ಒಂದು ಒಬ್ಬೆ ಅಮ್ಮಂಗೆ, ಒಂದು ಒಬ್ಬೆ ಅಪ್ಪಂಗೆ, ಒಂದು ಒಬ್ಬೆ ಹೇಮಂತಂಗೆ. ಸೊ ಫ್ರೆಂಡ್ಸ್ ಜೊತೆ ತಿಂತಾನೆ ನಮ್ಮ ಹೇಮಂತ. ಸೊ ಹಾಗಾಗಿ ಒಂದೆರಡು ಎಕ್ಸ್ಟ್ರಾ ಹಾಕ್ತೆ. ನಮ್ಮ ಚಿರುಗೊಂದು 3 ಹಾಕಿದ್ದೀನಿ, ಇನ್ನೆರಡಿದೆ. ಸೊ 2 ಬೆಳ್ಳಿ ತಿಂತಾನೆ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಹೀಗಿರುತ್ತೆ. ಸೊ ಇವತ್ತು Day 5. ಸೊ ನಿಮಗೆಲ್ಲ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಸಪೋರ್ಟ್ ಮಾಡ್ತೀರಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಚೆನ್ನಾಗಿ ವ್ಯೂಸ್ ಆಗಲಿ, ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ಕೇಳ್ಕೊತಾ ರಾಘವೇಂದ್ರ ಸ್ವಾಮಿಗೆ ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫಸ್ಟು ನೀರಿಟ್ಬಿಟ್ಟು ಆನಂತರ ಹೋಗಿ ಬಟ್ಟೆ ಒಣಗಾಕ್ಬಿಟ್ಟು ಬರ್ತೀನಿ. ಇಬ್ಬರು ಎದ್ದಿಲ್ಲ. ಸೊ ಈಗ ಬಟ್ಟೆ ಒಣಗಾಕ್ಬಿಟ್ಟು ಬಂದ್ಬಿಡ್ತೀನಿ. ಏನು ಮುಚ್ಚಲ್ಲ, ಅದೇನು ಬೇಗ ಕಾಯ್ಕೊಳ್ಳುತ್ತೆ. ಸೊ ಹಾಗಾಗಿ ಇನ್ನು 22 ನಿಮಿಷ ಇದೆ, ಟೈಮ್ ಆಲ್ರೆಡಿ ಆಗೋಯಿತು. ಒಂದು ಎದ್ದೇಳಿಸ್ಬೇಕು, ಅದಕ್ಕೆ ಸ್ವಲ್ಪ ಬಟ್ಟೆ ಒಣಗಾಕ್ಬಿಟ್ಟು ಬಂದ್ಬಿಡ್ತೀನಿ. ಮಾಮಿ ಕೈ ಮುಗಿ ಮಮ್ಮಿ. ಕುಡಿಸ್ಲಾ ಪ್ಲೀಸ್? ಎಲ್ಲ ಇಲ್ಲಿ ಇಲ್ಲ ನೋಡು. ಪಾಚತಿಯಾ? ಮತ್ತೆ ಕುಡ್ಕೋ ಕುಡ್ಕೋಬೇಡಿ ಚಂದ, ಬೇಗ ಕುಡ್ಕೊಳವ, ಟೈಮ್ ಆಯ್ತು ಅಲ್ಲಿ ನೋಡಲೆ 9:15 ಆಯ್ತು ಪ್ರೇಯರ್ಗೆ ಹೋಗಕ್ಕೆ. ನೀರು ಕಾದವಲ್ಲಿ ಸ್ನಾನ ಮಾಡಿಸ್ತೀನಿ. ಹಂಗೆಲ್ಲ ಹಾಡಬಾರ್ದು ಬೇಬಿ, ಬ್ಯಾಡ್ ಬಾಯ್ ನೀನು, ಹೋಗಪ್ಪ. ಚಂದು ಒಂದು ಬ್ಯಾಡ್ ಬಾಯ್ ಕಣು, ಅವನು ಹೇಳಿದ ಮಾತು ಕೇಳಲ್ಲ, ಲಾಲ ಕುಡಿಯಲ್ಲ, ಅಳ್ತಾನೆ. ನೋಡು ಗುಡ್ ಬಾಯ್, ಮುದ್ದು ಬೊಂಬರು ಕುಡ್ಕೊಂಡು ಅಣ್ಣ ತೊಳೆಯಕ್ಕಾಗಲ್ಲ. ನೀನು ತೊಳೆಯಕ್ಕೆ ಹೋಗಲ್ಲ ನೋಡಲ್ಲ, ಅಣ್ಣ ಹಾಕು ಅಂತ ಕುಡಿದ್ಬಿಟ್ಟು ತೊಳೆಯಕ್ಕೆ ಕುಡ್ದ್ಬಿಡು ಕುಡ್ದ್ಬಿಡು ಮಗನೇ.
ಮಕ್ಕಳು ಯಾವಾಗಲೂ ಒಂದೇ ಥರ ಇರೋದಿಲ್ಲ. ಸೊ ಸಮ್ಟೈಮ್ಸ್ ಈ ಥರ ಹಠಗಳನ್ನ ಮಾಡ್ತಾರೆ. ಇನ್ನೊಂದು ಕೆಲವೊಂದು ಟೈಮ್ ಮಾತ್ರ ಎದ್ದು ಚೆನ್ನಾಗಿ ಅವನೇ ಹಾಲು ಕೇಳ್ಕೊಬಂದು ಈಸ್ಕೊಂಡು ಕುಡಿತಾನೆ. ಬಟ್ ಒಂದೊಂದು ಸಲ ನಾವು ಎಷ್ಟೇ ಬಲವಂತ ಮಾಡಿದ್ರು ಅವನು ಕುಡಿಯೋದಕ್ಕೂ ರೆಡಿ ಇರಲ್ಲ. ಹಾಗೆ ಎತ್ಕೊಂಡೇ ಇರಬೇಕಾಗತ್ತೆ. ನನ್ನ ಚಿರುಗೆ ಸ್ಕೂಲಿಗೆ ಟೈಮ್ ಆಗಿತ್ತು. ಬಟ್ ಅವನು ಸ್ವಲ್ಪ ಪರವಾಗಿಲ್ಲ, ಈಗ ಅರ್ಥ ಮಾಡ್ಕೋತಾ ಇದ್ದಾನೆ. ಅವನು ಅಳ್ತಾ ಹಾಲು ಕುಡಿಯಲ್ಲ ಅಂತ. ಸೊ ಅಲ್ಲ ಅದಾದಮೇಲೆ ಚಿರುನ ಸ್ಕೂಲಿಗೆ ಬಿಡಬೇಕು ಬೆಳ್ಳಿ ಅಂತ ಎಲ್ಲ ಕನ್ವಿನ್ಸ್ ಮಾಡಿದ್ದಕ್ಕೆ ಸೊ ಅವ್ನ ಪಾಡಿಗೆ ಅವನು ಕುತ್ಕೊಂಡ. ಆಮೇಲೆ ಅವನಿಗೆ ಸ್ನಾನ ಮಾಡ್ಸೋಕ್ಕೆ ಹೋದಾಗ ಇವನು ಕೂಡ ಬಂದ್ಬಿಡ್ತಾನೆ, ನನಗೂ ಮಾಡಿಸು ಅಂತ. ಸೊ ಇವತ್ತು ಹಾಗೆ ಆಯಿತು, ನನಗೂ ಸ್ನಾನ ಮಾಡಿಸು ಅಂತ ಬಂದ. ನಾನು ಒಂದು ತಪ್ಪಲಿ ಎರಡು ತಪ್ಪಲಿ ಇಕ್ಕಿದ್ದೆ ಬಿಸಿನೀರು. ಹಾಗೆ ವಾಷಿಂಗ್ ಮಿಷಿನ್ ಅಂದರೆ ವಾಷಿಂಗ್ ಮಿಷಿನ್ ಆನ್ ಮಾಡೋದಕ್ಕೂ ಮುಂಚೆಯೇ ನಮ್ಮಮ್ಮ ಗೀಸರ್ನ ಆನ್ ಮಾಡಿದರು. ಸೊ ಅವ್ರು ಫ್ರೆಶ್ ಅಪ್ ಆಗೋಬೇಕಾದ್ರೆ ಹಾಗಾಗಿ ನೀರು ಇನ್ನೊಂದು ಸ್ವಲ್ಪ ಅದರಲ್ಲಿ ಕಾದಿರೋದಿತ್ತು. ಬರೀ ಮೈ ತೊಳೆಯೋದಕ್ಕಾದರೆ ಆಗೋದು, ಬಟ್ ಸ್ನಾನ ತಲೆಗೆ ಮಾಡಿಸ್ಬೇಕಲ್ಲ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿ ನೀರಿರಲಿ ಅಂತ ಇಟ್ಕೊಂಡೆ. ಸೊ ಎಲ್ಲ ರೆಡಿ ಮಾಡಾದಮೇಲೆ ನಮ್ಮ ಅಕ್ಕೋರ ಅತ್ತೆ ಕೂಡ ಬಂದಿದ್ದರು, ಅವ್ರ ಜೊತೆನೇ ಕಳಿಸ್ಬಿಟ್ಟೆ. ನಮ್ಮ ಚಿರು ರೆಡಿ ಆದಮೇಲೆ ಅವರು ಕರ್ಕೊಂಡು ಹೋಗ್ತೀನಿ ನಾನೇ ಅಂತ ಅಂದರು. ಬೆಳ್ಳಿ ಅದಕ್ಕೋಸ್ಕರ ಅಳ್ತಾ ಇದ್ದಾನೆ.
ಯಾರು ತಂದ್ಕೊಟ್ಟಿದ್ದು? ಅವ್ವ. ಇವತ್ತು ಮೂಡೇ ಸರಿ ಇಲ್ಲ ಅವನಿಗೆ, ಅಳ್ತಾನೆ ಅವನೇ ಬೆಳಗ್ಗೆ ಎತ್ತವಿಂದನೂ ಅಳ್ತಾನೆ. ಸಾಕು ಬೇಕಾಗೋದು ನನಗಂತೂ. ಟಿವಿ ಆನ್ ಮಾಡ್ತಾ ಇದ್ದೀನಿ ಅದಕ್ಕೆ ನೋಡಲಿ ಅಂತ.
ಮತ್ತು ಚಿರು ಸ್ಕೂಲಿಂದ ಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಬ್ರಿಗೂ ಊಟ ಹಾಕ್ಕೊಟ್ಟಿದ್ದೆ, ಅವ್ರ ಪಾಡಿಗೆ ಅವರು ಕುತ್ಕೊಂಡು ತಿಂತಾಯಿದ್ರು. ಸೊ ನಮ್ಮ ಬೆಳ್ಳಿನೂ ಕೂಡ ಕುತ್ಕೊಂಡು ತಿಂತಾಯಿದ್ದಾನೆ. ಹಾಗೆ ಬಿಸಿಲು ನೋಡ್ತಾ ಇರ್ಬೋದು, ಇವತ್ತು ಸಕ್ಕತ್ತಾಗಿ ಬಿಸಿಲು ಬಂದಿದೆ. ಸೊ ನಾನೆಲ್ಲಿ ಬೆಳಗ್ಗೆ ಜಿಡಿ ಅಂತಿದ್ದು ನೋಡಿ, ಇವತ್ತು ಮಳೆ ಸ್ಟಾರ್ಟ್ ಆಗಿಬಿಡುತ್ತಪ್ಪ ಅಂತ ಅಂದ್ಕೊಂಡಿದ್ದೆ. ಸೊ ಬಟ್ಟೆ ಒಣಗೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿದೆ ನನಗೆ. ಒಣಗಾಕೋದು ತಗೊಬರೋದು ಇದೇ ಥರ ಆಗಿದೆ ಡೈಲಿ. ಮಳೆ ಬರಲಾಗಿ, ಮಳೆ ಎಲ್ಲೂ ಇಲ್ಲ ಅಂದರೆ ಆರಾಮಾಗಿ ಒಣಕೊಳ್ಳುತ್ತೆ. ಮತ್ತು ಈ ಗಿಡ ಯಾಕೋ ಒಂಥರ ಹಣ್ಣಾಗಿರೋ ಎಲೆ ಅನಿಸುತ್ತೆ ಒಣಗ್ತಾ ಇರೋದು, ಬಟ್ ಎಲ್ಲ ಸೈಡ್ ಸೈಡಲ್ಲಿ ಒಣಗೋತಾ ಇತ್ತು. ಸೊ ಇವತ್ತು ನಮ್ಮ ಬೆಳ್ಳಿ ನೋಡಿ ರಂಗೋಲಿನೆಲ್ಲ ಹಾಳು ಮಾಡಿಬಿಟ್ಟಿದ್ದಾನೆ ಒಂಚೂರು. ಸಂಜೆ ಆಗ್ತಿದ್ದ ಹಾಗೆ ಟೀ ಇಲ್ಲ ಅಂತಂದರೆ ಆ ಸಂಜೆ ಕಳೆಯೋದಕ್ಕೆ ಆಗಲ್ಲ, ಏನೋ ಒಂಥರ ಬೋರಿಂಗ್ ಅನಿಸ್ತಾ ಇರುತ್ತೆ. ಬಟ್ ಸ್ವಲ್ಪ ರಿಫ್ರೆಶ್ ಅನಿಸುತ್ತೆ ಟೀ ಕುಡಿದ್ರೆ, ಸ್ವಲ್ಪ ಎನರ್ಜಿ ಜಾಸ್ತಿ ಆಗುತ್ತೆ ಅಂತ ಅನಿಸುತ್ತೆ.
ಕುಡ್ದ ಹಾಲು.
ಸಂಜೆ ಆಗ್ತಿದ್ದಂಗೆ ಸಾರೆಲ್ಲ ಬಿಸಿ ಮಾಡಿ, ಹಾಗೆ ಪಲ್ಯನೂ ಕೂಡ ಬೆಳಿಗ್ಗೆ ಮಾಡಿದ್ದಲ್ವ, ಹಾಗಾಗಿ ಸುಮ್ಮನೆ ಎಲ್ಲ ಇದಾಗೋಗುತ್ತೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಹುರಿದು ಮಾಡುತ್ತೆ. ಆನಂತರ ಸಾರನ್ನು ಕೂಡ ಬಿಸಿ ಮಾಡಿಕೊಂಡು ಅನ್ನಕ್ಕೆಲ್ಲ ಇಟ್ಕೊಂಡಿದ್ದೀನಿ. ಅನ್ನ ಎಲ್ಲ ಆದಮೇಲೆ ಬೆಳ್ಳಿಗೆ ಚಿರುಗೆ ಇನ್ನೂ ಸ್ವಲ್ಪ ಬಿಸಿನೀರು ಬೇಕಿತ್ತು. ಬಿಸಿನೀರು ಕಾಯಿಸಿಕ್ಕಿ ಮುದ್ದೆನೂ ಕೂಡ ಉಯ್ದಿದ್ದೆ. ಇವತ್ತು 7:30 ಅಷ್ಟೊತ್ತಿಗೆ ಮುದ್ದೆನೂ ತಿರುಗೋಣ ಅಂತ ಟ್ರೈ ಮಾಡಿದೆ. ಯಾಕೆ ಅಂತಂದರೆ ಆಲ್ಮೋಸ್ಟ್ ಆಗಿತ್ತು 7:30 ಅಷ್ಟೊತ್ತಿಗೆ. ನನ್ನ ಹಸ್ಬೆಂಡು ಹೊರಗಡೆ ಕೆಲಸಕ್ಕೆ ಹೋಗ್ತಾಯಿದ್ರು. ಸೊ ಅವರು ಊಟ ಮಾಡ್ಕೊಂಡು ಹೊರಡ್ತಾರೆ, ನಮ್ಮ ಮಧ್ಯಾಹ್ನ ಕೂಡ ಊಟ ಮಾಡಿಲ್ಲ ಅಂತ ಅಂದರು. ಅದಕ್ಕೆ ಊಟ ಮಾಡ್ಕೊಂಡು ಹೊರಡಲಿ ಅಂತ ಅಂದ್ಬಿಟ್ಟು ಮುದ್ದೆ ತಿರುಗಿದೆ. ಬಟ್ ಅವರು ತುಂಬ ಟೈಮ್ ಆಗೋಗುತ್ತೆ, ಲೇಟ್ ಆಗೋಗುತ್ತೆ ಅಂತ ಅಂದ್ಬಿಟ್ಟು ಬೇಡ ಅಂತ ಹೋದರು, ಏನೋ ತರಬೇಕು ಅಂತ. ಸೊ ಅದಾದಮೇಲೆ ನಾನು ಮುದ್ದೆ ತಿರುಗಿಟ್ಟಿದ್ನಲ್ಲ, ಬೆಳ್ಳಿ ಕೂಡ ಅರ್ಧ ತಿನ್ನಿಸಿದ್ದೆ, ಒಂದು ಸ್ವಲ್ಪ ಮುರ್ಕೊಂಡು ಅವನು ಹಾಕೊಟ್ಟಿದ್ದೆ ತಟ್ಟೆಗೆ, ಕೂತ್ಕೊಂಡು ತಿಂದಿದ್ದೆ. ಸೊ ಅದಾದಮೇಲೆ ನನ್ನ ಹಸ್ಬೆಂಡ್ ಬಂದು ಫೋನ್ ಮಾಡಿದ್ರು, ಬ್ಯಾಗ್ ತೊಗೊಬಾ ಅಂತ. ಬ್ಯಾಗೆಲ್ಲ ರೆಡಿ ಮಾಡಿ ಇಟ್ಟಿದ್ವಿ ಆಲ್ರೆಡಿ. ಸೊ ಅವ್ರು ಫ್ರೆಶಪ್ ಆಗಿಬಿಟ್ಟು ಏನೋ ತರಬೇಕು ಅಂತ ಹೋಗಿದ್ರಲ್ಲ, ಅಂದಮೇಲೆ ಫೋನ್ ಮಾಡಿದ್ಮೇಲೆ ಅಕ್ಕೋರ ಮನೆ ಹತ್ರಕ್ಕೆ ಹಾಗೆ ಬಿಟ್ಬಿಟ್ಟು ಹೋಗ್ತೀನಿ ಅಂತ ಅಂದರು. ಸೊ ಇವ್ರನ್ನೂ ಕರ್ಕೊಂಡು, ಹುಡುಗರು ಇನ್ನೇನು ಅಳ್ತಾರಲ್ವ, ಅವ್ರನ್ನೂ ಕರ್ಕೊಂಡು ಬ್ಯಾಗ್ನ ತಗೊಂಡು ಹೋದೆ. ಅವರು ನಮ್ಮ ಅಕ್ಕೋರ ಮನೆ ಹತ್ರಕ್ಕೆ ಬಿಟ್ಬಿಟ್ಟು ಅವರು ಕೂಡ ಕೆಲ್ಸಕ್ಕೆ ಹೋದರು. ಸೊ ಆಲ್ಮೋಸ್ಟ್ ಒಂದು ವಾರ ಆಗುತ್ತೆ ಅಂತ ಅನಿಸುತ್ತೆ ಕೆಲಸ ಅಲ್ಲಿಂದ ಬರೋಷ್ಟೊತ್ತಿಗೆ. ಸೊ ಅವ್ರು ಹೋಗಿರೋದು ಬಂದು ಶಿವಮೊಗ್ಗದ ಸೈಡ್ ಹೋಗಿದ್ದಾರೆ ಕೆಲಸಕ್ಕೆ. ನಂತರ ಅಕ್ಕೋರ ಮನೆ ಹತ್ರ ಸ್ವಲ್ಪ ಹೊತ್ತಿದ್ದು ಆ ನಂತರ ಅಲ್ಲಿಂದ ಹೊರಟ್ವಿ.
ಬೆಳ್ಳಿ ಚಡ್ಡಿ ಲೊಳಕ ಲೊಳಕ ಲೊಳಕ.
ಓನಮ್ಮ, ಪಪ್ಪ ಇಲ್ಲ ಮಗನೇ? ಪಪ್ಪ ಇಲ್ಲ ಹೋಯ್ತಾ? ಬರ್ತದೆ, ನಾಳೆ ಬರ್ತದೆ. ನಮ್ಮ ಚಿರುನು ನೋಡೋಕ್ಕಾಗ್ತಿಲ್ಲ, ಅಳ್ತಾವನಿ ಪಾಪ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, love you all, bye.